ಬೆಂಗಳೂರಿನಲ್ಲಿ ಮಳೆಗೆ ಹೆದರಿ ಏರಿಯಾವನ್ನೇ ತೊರಿತಾ ಇರುವ ಮಂದಿ. ಎಸ್, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರುಣನ ಆರ್ಭಟಕ್ಕೆ ಹೆದರ್ಕೊಂಡು ಈಗ ಏರಿಯಾವನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಹೊರಮಾವಿನ ಸಾಯಿ ಲೇಔಟ್ನಲ್ಲಿ ಮನೆಗಳು ಫುಲ್ ಖಾಲಿ ಖಾಲಿ. ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗಳಿಗೆ ಶಿಫ್ಟ್ ಆಗ್ತಿರುವ ಜನರು ಮಳೆಗಾಲ ಮುಗಿಯೋ ತನಕ ಏರಿಯಾಗೆ ಬರಲ್ಲ ಅಂತ ಶಪಥ ಮಾಡಿದ್ದಾರೆ. ಮೊನ್ನೆಯ ಭಾರೀ ಮಳೆಗೆ ಸಾಯಿ ಲೇಔಟ್ ಸಂಪೂರ್ಣವಾಗಿ ಜಲಾವೃತಗೊಂಡಿತ್ತು. ಇನ್ನು Zee Kannada News ಗೆ ಆ ರಾತ್ರಿಯ ಕರಾಳತೆಯನ್ನ ಕೂಡ ಸ್ಥಳೀಯರು ಬಿಚ್ಚಿಟ್ಟಿದ್ರು. ಸ್ವಂತ ಮನೆಯಲ್ಲಿದ್ದವರು ಕೂಡ ವರುಣನ ಆರ್ಭಟ ಕಡಿಮೆ ಆದ ಮೇಲೆ, ಮಳೆಗಾಲ ಮುಗಿದ ಮೇಲೆ ನಾವು ಬರ್ತೀವಿ ಅಂತ ಈಗ ಬಾಡಿಗೆ ಮನೆಗಳಿಗೆ ಹೋಗ್ತಾ ಇದ್ದಾರೆ.
ನಿಮಗೂ ಪ್ರಾಬ್ಲಮ್ ಆಗ್ಬಿಡುತ್ತೆ, ಕಚ್ಬಿಡುತ್ತೆ.
ಅಷ್ಟರ ಮಟ್ಟಿಗೆ ಮಳೆ ಬಂದ್ರೆ ಇಲ್ಲಿ ಅವಾಂತರ ಸೃಷ್ಟಿಯಾಗುತ್ತೆ.
ಈ ಮಂತ್ ಎಂಡಿಂಗಲ್ಲಿ ಬರುತ್ತೆ, ಎರಡು ಸತಿ ಬರುತ್ತೆ ಸರ್ ಈ ತಿಂಗಳಲ್ಲಿ ನೋಡಿ ಬೇಕಾದರೆ.
ಹ್ಮ್ ಹ್ಮ್ ये अलग है अंकल. ಹ್ಮ್
ಸರ್, ಇದು ಸಾಯಿ ಲೇಔಟ್ ಅಂತ. ನಾನೀಗ ಮನೆಯಲ್ಲೇ ಇಲ್ಲ, ಖಾಲಿ ಮಾಡಿಕೊಂಡು ದೂರ ಹೋಗಿದ್ದೀನಿ ಸರ್. ಈಗ ಅದು ಇದೇ ಪ್ರಾಬ್ಲಮಿಂದನೇ ನನಗೆ ಆಗ್ತಾಯಿಲ್ಲ ಇಲ್ಲಿ. ನನಗೆ ಆಫೀಸು ಎಲ್ಲದಕ್ಕೂ ಇದೇ ಇದೇ ಇತ್ತು, ಹತ್ರ ಇತ್ತು, ಅದಕ್ಕೋಸ್ಕರ ನಾನು ಬೇರೆ ಕಡೆ ಹೋಗಿದ್ದೀನಿ. ಈಗ ಇದರಿಂದನೇ ನನ್ಗೆ ಆಗ್ತಾಯಿಲ್ಲ, ಈ ಮಳೆ ನೀರಿಂದ ನನಗೆ ಸುಖವಾಗಿರೋಕೆ ಆಗ್ತಾಯಿಲ್ಲ ಸರ್. ಸುಮಾರು ಜನ ಮಾಡಿದ್ದಾರೆ ಸರ್, ಇನ್ನೂರು ಮುನ್ನೂರು ಜನ ಗ್ರೌಂಡ್ ಫ್ಲೋರ್ ಏರಿಯಲ್ಲಿ ಇರೋರೆಲ್ಲ ಖಾಲಿ ಮಾಡಿದ್ದಾರೆ ಸರ್. ಇದು ಸಾಯಿ ಲೇಔಟ್ ಅಂತ. ನಾನೀಗ ಮನೆಯಲ್ಲೇ ಇಲ್ಲ, ಖಾಲಿ ಮಾಡಿಕೊಂಡು ದೂರ ಹೋಗಿದ್ದೀನಿ ಸರ್. ಈಗ ಅದು ಇದೇ ಪ್ರಾಬ್ಲಮಿಂದನೇ ನನಗೆ ಆಗ್ತಾಯಿಲ್ಲ ಇಲ್ಲಿ. ನನಗೆ ಆಫೀಸು ಎಲ್ಲದಕ್ಕೂ ಇದೇ ಇದೇ ಇತ್ತು, ಹತ್ರ ಇತ್ತು, ಅದಕ್ಕೋಸ್ಕರ ನಾನು ಬೇರೆ ಕಡೆ ಹೋಗಿದ್ದೀನಿ. ಈಗ ಇದರಿಂದನೇ ನನ್ಗೆ ಆಗ್ತಾಯಿಲ್ಲ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಮಂಜುನಾಥ್, ಮಳೆಗೆ ಹೆದರ್ಕೊಂಡು ಸ್ವಂತ ಮನೆಗಳಿದ್ರೂ ಕೂಡ ಮನೆ ಖಾಲಿ ಮಾಡ್ತಾ ಇದ್ದಾರೆ, ಅದು ಕೂಡ ಸಿಲಿಕಾನ್ ಸಿಟಿಯ ಮಂದಿ. ಇನ್ನೆಷ್ಟರ ಮಟ್ಟಿಗೆ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಸೇಫ್ಟಿ ಇದೆ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಖಂಡಿತವಾಗೂ ಮಧುಮಾಲ, ಕಳೆದ ಎರಡು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಸುರಿದಂತಹ ಭಾರೀ ಮಳೆ ಏನಿದೆಯೋ ಆ ಭಾರೀ ಮಳೆಯಿಂದಾಗಿ ಬೆಂಗಳೂರಿನ ಹೊರಮಾವು ಏನಿದೆಯೋ ಆ ಹೊರಮಾವಿನ ಸಾಯಿ ಲೇ ಸಾಯಿ ಲೇಔಟ್ ನಲ್ಲಿ ಧಾರಾಕಾರವಾದಂತಹ ಮಳೆ ಇದ್ದಂತ ಕಾರಣದಿಂದ ರಸ್ತೆಗಳು ಜಲಾವೃತ ಆಗಿದ್ವು. ಜೊತೆಗೆ ಆ ಮನೆಗಳಿಗೂ ಕೂಡ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿ ಮಾಡಿತ್ತು. ಈ ಅವಾಂತರದಿಂದಾಗಿ ಇಡೀ ಮಳೆ ಬಿದ್ದಂತಹ ರಾತ್ರಿ ಜಾಗರಣೆ ಮಾಡುವಂತಹ ಕೆಲಸ, ಆ ಪ್ರವಾಹ ಪೀಡಿತ ರೂಪದಲ್ಲಿ ಆಗಿದಂತಹ ಮನೆಗಳ ಒಂದು ಮಾಲೀಕರಿಗೆ ಒಂದು ದೊಡ್ಡ ಆಘಾತ ಉಂಟು ಮಾಡುವಂತ ಕೆಲಸ ಕೂಡ ಆಗಿತ್ತು. ಹೀಗಾಗಿ ಈ ಒಂದು ನಿರ್ಲಕ್ಷ್ಯ ಜೊತೆಗೆ ಈ ಒಂದು ಸಮಸ್ಯೆಗೆ ಬೆಂಗಳೂರು ಆಳ್ವಿಕೆ ಮಾಡ್ತಿರುವಂತಹ ಬಿಬಿಎಂಪಿಯ ಮೂಲ ಕಾರಣ ಎನ್ನುವಂತ ನಿಟ್ಟಿನಲ್ಲಿ ದೂರು ನೀಡುವಂತ ಕೆಲಸ ಕೂಡ ಆಗ್ತಾ ಇದೆ, ಬೆರಳು ತೋರಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಹೀಗಾಗಿ ಈ ನಮ್ಮ ಸ್ವಂತ ಮನೆಗಳಲ್ಲಿ ವಾಸ ಮಾಡ್ಲಿಕ್ಕೆ ಅಸಾಧ್ಯವಾದ ಮಾತು ಎನ್ನುವಂತ ನಿಟ್ಟಿನಲ್ಲಿ ಮಳೆಗಾಲ ಮುಗಿಯುವ ತನಕ ಈ ಒಂದು ಏರಿಯಾಗೆ ನಾವು ಬರಲ್ಲ ಎನ್ನುವಂತಹ ಶಬ್ದ ಮಾಡುವ ಮೂಲಕವಾಗಿ ಈ ಜಲಾವೃತ ಆಗುವಂತ ಜಾಗವನ್ನ ನಾವು ಬಿಟ್ಟು ಹೋಗ್ತೇವೆ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತೇವೆ ಎನ್ನುವಂತಹ ಒಂದು ಶಬ್ದವನ್ನ ತಟ್ಕೊಂಡು ಇಲ್ಲಿಂದ ಈ ಬ್ಯಾಗ್ ಅನ್ನ ಜೊತೆಗೆ ಸಂಪೂರ್ಣವಂತಹ ಲಗೇಜ್ ಗಳನ್ನ ಹಿಡ್ಕೊಂಡು ಸರಿಸುಮಾರು ಎರಡು ಸಾವಿರ ಜನರು ವಾಸ ಮಾಡುವಂತಹ ಸಾಯಿ ಲೇಔಟ್ ಏನಿದೆಯೋ ಆ ಸಾಯಿ ಸಾಯಿ ಲೇಔಟ್ ನಲ್ಲಿ ಸುಮಾರು ಹತ್ತ ಹತ್ತರಿಂದ ಹನ್ನೆರಡು ಮನೆಯಲ್ಲಿದ್ದಂತಹ ನಿವಾಸಿಗಳೆಲ್ಲರೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತ ಈ ಜಲದಿಗ್ಬಂಧನದಿಂದಾಗಿ ಕೊಳಚೆ ನೀರು ಮನೆಗಳಿಗೆ ನುಗ್ಗುತ್ತೆ. ಆ ಮನೆಗಳಿಗೆ ನಿದ್ದು ನುಗ್ಗಿದಂತ ಸಂದರ್ಭದಲ್ಲಿ ಸಾಕಷ್ಟು ದುಷ್ಪರಿಣಾಮ ಎದುರಾಗತ್ತೆ. ಕೊಳಚೆ ನೀರಿನಿಂದಾಗಿ ಇಲ್ಲದ ಇಲ್ಲ ಇಲ್ಲ ಇಲ್ಲದೇ ಇರುವಂತಹ ಕಾಯಿಲೆಗಳು ಕೂಡ ಸೃಷ್ಟಿ ಆಗ್ತವೆ. ಈ ಕಾರಣದಿಂದಾಗಿ ಇಲ್ಲಿರುವ ಇಲ್ಲಿರುವಂತಹ ರಸ್ತೆ ಸೇರಿದಂತೆ ನೀರು ಒಳಗೆ ಮನೆಗಳಿಗೆ ಪ್ರವೇಶ ಆಗದಿದ್ದಂಗೆ, ರಸ್ತೆಗಳಲ್ಲಿ ನಿಲ್ಲದಂತೆ ಯಾವಾಗ ಬಿಬಿಎಂಪಿ ಅವರು ಈ ರಸ್ತೆಗಳನ್ನ ಜೊತೆಗೆ ನಮಗೆ ಆಗ್ತಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸ್ತಾರೋ ಅಲ್ಲಿವರೆಗೂ ಕೂಡ ನಾವು ಬಿಬಿಎಂಪಿ ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಕೆಲಸ ಮಾಡ್ತೇವೆ. ಜೊತೆಗೆ ಸಂಪೂರ್ಣವಾಗಿ ಮಳೆಗಾಲ ನಿಲ್ಲುವವರೆಗೂ ಕೂಡ ನಮ್ಮ ಸ್ವಂತ ಮನೆಗಳಲ್ಲಿ ವಾಸ ಮಾಡಲ್ಲ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತೇವೆ. ಇದಕ್ಕೆ ಮೂಲ ಕಾರಣವೇ ಬೆಂಗಳೂರಿನ ಆಳ್ಕೆ ಆಳ್ವಿಕೆ ಮಾಡ್ತಿರುವಂತಹ ಬಿಬಿಎಂಪಿ ಎನ್ನುವಂತ ಹೊಣೆಗಾರಿಕೆಯನ್ನ ಬಿಬಿಎಂಪಿ ಆಗ್ತಿರುವಂತದ್ದು. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.